ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶುಕ್ರಾಚಾರ್ಯನಿಂದ ದಂಡಕನಿಗೆ ಶಾಪವೆಂಬ 81ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಆ ಸಮಯದಲ್ಲಿ ಅಪಾರ ಮಹಿಮೆಯುಳ್ಳ ಶುಕ್ರಾಚಾರ್ಯನು ಶಿಷ್ಯರೊಡನೆ ತನ್ನ ಆಶ್ರಮಕ್ಕೆ ಬರುತ್ತಾ ದೀನೆಯಾಗಿ ಧೂಳಿನಿಂದ ವ್ಯಾಪ್ತವಾದ ಶರೀರವುಳ್ಳವಳಾಗಿ ಅರುಣೋದಯ ಕಾಲದಲ್ಲಿ ಸೂರ್ಯ ಕಿರಣಗಳಿಂದ ವ್ಯಾಪ್ತವಾದ ಬೆಳದಿಂಗಳಂತೆ ಶೋಭಿಸುತ್ತಿದ್ದ ತನ್ನ ಕುಮಾರಿಯನ್ನು ಕಂಡು ಮೂರು ಲೋಕಗಳನ್ನು ಸುಡುವ ಪ್ರಕಾರದಲ್ಲಿ ಕೋಪಾಯುಕ್ತನಾಗಿ ಸಮೀಪದಲ್ಲಿದ್ದ ಶಿಷ್ಯರನ್ನು ಕುರಿತು, ಎಲೈ ಶಿಷ್ಯರುಗಳಿರ, ವಿಪರೀತ ಬುದ್ಧಿಯುಳ್ಳ ದಂಡಕನು ಅತ್ಯಂತ ನಿಕೃಷ್ಟವಾದ ಕಾರ್ಯವನ್ನು ನಡೆಸಿದ್ದಾನೆ. ಅದರಿಂದ ಅಗ್ನಿಜ್ವಾಲೆಯ ಪ್ರಕಾರದಲ್ಲಿ ಜ್ವಲಿಸುತ್ತಿದ್ದ ನನ್ನ ಕುಮಾರಿಯು ಪ್ರಕಾಶಹೀನಳಾಗಿದ್ದಾಳೆ. ದುರ್ಬುದ್ಧಿಯುಳ್ಳ ದಂಡಕನಿಗೆ ನಾಶಕಾಲವು ಪ್ರಾಪ್ತವಾಯಿತು. ಆತನು ತನ್ನ ಬಲವಾಹನಾದಿಗಳ ಸಹಿತವಾಗಿ ನಾಶವನ್ನೈದುವನು. ಪ್ರಜ್ವಲಿಸುವ ಅಗ್ನಿಯನ್ನು ಮುಟ್ಟಲಿಚ್ಛಿಸುವವನಂತೆ ಪಾಪಿಷ್ಠನಾದ ಆ ದುರಾತ್ಮನು ನನ್ನ ಕುಮಾರಿಯ ಅಂಗಸ್ಪರ್ಶನವನ್ನು ಮಾಡಿದನಾದ ಕಾರಣ ಅದರ ಫಲವನ್ನು ಅನುಭವಿಸಲಿ. 7 ರಾತ್ರಿಗಳೊಳಗಾಗಿ ದಂಡಕನು ಭೃತ್ಯ ಬಲವಾಹನ ಸಹಿತವಾಗಿ ನಾಶವನ್ನೈದಲಿ. ಮಹತ್ತಾದ ಧೂಳಿ ವರ್ಷದಿಂದ ದೇವೇಂದ್ರನು ಈ ದೇಶವೆಲ್ಲವನ್ನು ದಹಿಸಿಬಿಡಲಿ. ಈ ದೇಶದೊಳಗಿರುವ ಸಮಸ್ತ ಪ್ರಾಣಿಗಳು ಚೇತನ ಅಚೇತನಗಳು ನಾಶವಾಗಲಿ. 7 ರಾತ್ರಿಗಳವರೆಗೂ ಧೂಳಿ ವರ್ಷವುಂಟಾಗಿ ದೇಶವೆಲ್ಲವೂ ಅರಣ್ಯವಾಗಲಿ ಎಂದು ಶಾಪವನ್ನು ಕೊಟ್ಟು ತನ್ನ ಆಶ್ರಮದಲ್ಲಿ ಇದ್ದವರಿಗೆ ರಾಜ್ಯದ ಎಲ್ಲೆಯನ್ನು ದಾಟಿ ಮತ್ತೊಂದು ಸೀಮೆಯಲ್ಲಿ ಇರಬೇಕೆಂದು ನುಡಿದನು. ತನ್ನ ಕುಮಾರಿಯಾದ ಅರಜೆಯನ್ನು ಕುರಿತು, ಎಲವು ದುರ್ಬುದ್ಧಿಯೇ, ನೀನು ಈ ಅರಣ್ಯದಲ್ಲೇ ವಾಸವನ್ನು ಮಾಡಿಕೊಂಡಿರು. ನೀನಿರುವ ಪ್ರದೇಶದ ಒಂದು ಯೋಜನ ವಿಸ್ತಾರದ ಸುಂದರ ಸರೋವರವು ಹಾಗೆಯೇ ಇರುವುದು. ಆತಂಕವಿಲ್ಲದೆ ನೀನಿಲ್ಲಿ ಸುಖವಾಗಿರು. ನಿನ್ನ ಬಳಿ ವಾಸ ಮಾಡುವ ಪ್ರಾಣಿಗಳು ಧೂಳಿ ಸುರಿಯುವುದರಿಂದ ಸಾಯದೆ ಕ್ಷೇಮವಾಗಿರುತ್ತವೆ. ಒಳ್ಳೆಯ ಕಾಲವನ್ನು ಪ್ರತೀಕ್ಷಿಸುತ್ತಿರು ಎಂದು ನುಡಿದನು. ಅರಜೆಯು ದುಃಖದಿಂದ ತಂದೆಯ ಮಾತನ್ನು ಒಪ್ಪಿಕೊಂಡಳು. ಆಮೇಲೆ ಶುಕ್ರಾಚಾರ್ಯನು ಆ ಆಶ್ರಮವನ್ನು ಬಿಟ್ಟು ಬೇರೆ ಸ್ಥಳಕ್ಕೆ ಹೋದನು. ಶ್ರೀರಾಮ, ಬಳಿಕ 7 ರಾತ್ರಿಗಳೊಳಗಾಗಿ ಬ್ರಹ್ಮರ್ಷಿಯಾದ ಶುಕ್ರಾಚಾರ್ಯನ ಮಾತಿನಂತೆ ಎಲ್ಲವೂ ಭಸ್ಮವಾಗಿ ವಿಂಧ್ಯ ಶೈವಲ ಪರ್ವತಗಳ ಮಧ್ಯ ಪ್ರದೇಶವು ಅರಣ್ಯವಾಯಿತು. ದಂಡಕನಿಂದ ಈ ಪ್ರಕಾರವಾಯಿತಾದ ಕಾರಣ ಅದು ದಂಡಕಾರಣ್ಯವೆಂದು ಪ್ರಸಿದ್ಧವಾಯಿತು. ಮತ್ತು ಅದು ಮೊದಲಾಗಿ ತಪಸ್ವಿಗಳಿಗೆ ಆವಾಸ ಸ್ಥಾನವಾದ ಕಾರಣ ಜನಸ್ಥಾನವೆಂದು ಹೆಸರುಳ್ಳದ್ದಾಯಿತು.
ಈಗ ಸಂಧ್ಯಾಕಾಲವು ಪ್ರಾಪ್ತವಾಗಿ ಸಂಧ್ಯೋಪಾಸನೆಯನ್ನು ಮಾಡುವ ಸಮಯವಾಯಿತು. ಇಲ್ಲಿರುವ ಮಹಾಮುನಿಗಳು ಪೂರ್ಣ ಕಲಶಗಳ ಸಮೇತರಾಗಿ ಬರುತ್ತಿದ್ದಾರೆ. ಎಲ್ಲರೂ ಸ್ನಾನಪೂರ್ವಕವಾಗಿ ಸೂರ್ಯೋಪಾಸನೆಯನ್ನು ಮಾಡುತ್ತಿದ್ದಾರೆ. ಈ ಋಷಿಗಳ ಬ್ರಹ್ಮಜ್ಞಾನ ಯೋಗಾಭ್ಯಾಸಗಳಿಂದ ಪೂಜಿಸಲ್ಪಟ್ಟು ಸೂರ್ಯನು ಅಸ್ತಂಗತನಾಗುತ್ತಿದ್ದಾನೆ. ನೀನು ಸಂಧ್ಯೋಪಾಸನೆಯನ್ನು ಮಾಡು ಎಂದು ನುಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.